ಎಲ್ರಿಗೂ ನಮಸ್ಕಾರ, Prasthutha Newsಗೆ ಸ್ವಾಗತ. ಭಾರತದ ಪ್ರಧಾನಿ Narendra Modi ಭಾರತದ ಜನಪ್ರಿಯ ರಾಜಕಾರಣಿಯಾಗಿದ್ದು ಜನಪ್ರಿಯತೆಯಲ್ಲಿ ಅವರನ್ನ ಮೀರಿಸುವವರು ಯಾರೂ ಇಲ್ಲ ಎಂಬ ವಾದ ಇದೆಯಲ್ಲ, ಮೋದಿಯವರ ಮುಂದೆ Rahul Gandhi ಏನೂ ಅಲ್ಲ ಎಂಬಂತೆ ಬಿಂಬಿಸುವ ಕೆಲಸವು ನಡೀತಾ ಇದೆ. ಸೋಷಿಯಲ್ ಮೀಡಿಯಾಗಳಲ್ಲೂ ಮೋದಿಯೇ ಕಿಂಗ್, Rahul Gandhi ಅವರ ಹತ್ತಿರಕ್ಕೂ ಬರಲ್ಲ ಎಂದು ಹೇಳುವವರು ಇದ್ದಾರೆ. ಆದರೆ ವಾಸ್ತವ ಹಾಗೆ ಇಲ್ಲ. ಸೋಷಿಯಲ್ ಮೀಡಿಯಾಗಳಲ್ಲಿ ಮೋದಿಯವರ ಖಾತೆಗಳಿಗೆ ಹಿಂಬಾಲಕರ ಸಂಖ್ಯೆ ಹೆಚ್ಚಿರ್ಬೋದು, ಆದರೆ ಸಾಮಾಜಿಕ ಮಾಧ್ಯಮಗಳ ಬಳಕೆದಾರರು Rahul Gandhi ಅವರನ್ನ ಹೆಚ್ಚು ಇಷ್ಟಪಡ್ತಾ ಇದ್ದಾರೆ. ಆ ಕಾರಣಕ್ಕೆ ಸದ್ಯ ಪ್ರಧಾನಿ ಮೋದಿಯವರ ಜನಪ್ರಿಯತೆ ಕಡಿಮೆ ಆಗ್ತಾ ಇದೆ. Rahul Gandhi ಅವರ ಜನಪ್ರಿಯತೆ ಹೆಚ್ಚಾಗ್ತಾ ಇದ್ದು, ಮೋದಿ ಮತ್ತು ರಾಹುಲ್ ಅವರ ಸೋಷಿಯಲ್ ಮೀಡಿಯಾ ಖಾತೆಗಳು ಪಡೆಯುವ ವೀಕ್ಷಣೆ, ಲೈಕ್ಗಳು ಅದನ್ನ ಸಾರಿ ಸಾರಿ ಹೇಳ್ತಾ ಇದೆ. Rahul Gandhi ಜನಪ್ರಿಯತೆ ಹೆಚ್ಚಾಗ್ತಿದೆ ಮತ್ತು ಅವರು ಜನರಿಗೆ ಇಷ್ಟ ಆಗ್ತಾ ಇದ್ದಾರೆ ಅನ್ನೋದಕ್ಕೆ ಒಂದು ಪ್ರಬಲ ಸಾಕ್ಷಿ ಅಂದ್ರೆ ನಿನ್ನೆಯ ಇಬ್ಬರ ಫೇಸ್ಬುಕ್ ಪೋಸ್ಟ್ ಮತ್ತು ಅದಕ್ಕೆ ಬಂದಿರುವ ಒಂದಷ್ಟು ಪ್ರತಿಕ್ರಿಯೆಗಳು. ನಿನ್ನೆ ಸ್ವಾತಂತ್ರ್ಯ ದಿನಾಚರಣೆ ಇತ್ತು. ಪ್ರಧಾನಿ ಮೋದಿಜಿಯವರು ಕೆಂಪುಕೋಟೆಯಲ್ಲಿ ಧ್ವಜಾರೋಹಣ ನಡೆಸಿ ಬಳಿಕ ದೀರ್ಘವಾದ ಒಂದು ಭಾಷಣವನ್ನ ಮಾಡಿದರು. ಅದೆಲ್ಲದರ ಹೈಲೈಟ್ಸ್ ವಿಡಿಯೋಗಳನ್ನ ಫೇಸ್ಬುಕ್ನಲ್ಲಿ ಅಪ್ಲೋಡ್ ಮಾಡಿದ್ರು. ಇನ್ನೊಂದು ಕಡೆ Rahul Gandhi ದೆಹಲಿಯ Congress ಕಚೇರಿಯಲ್ಲಿ ನಡೆದ ಧ್ವಜಾರೋಹಣದಲ್ಲಿ ಭಾಗಿಯಾಗಿದ್ರು. ಅವರು ಕೂಡ ಆ ಕಾರ್ಯಕ್ರಮದ ಹೈಲೈಟ್ಸ್ ವಿಡಿಯೋಗಳನ್ನು ಹಂಚಿಕೊಂಡಿದ್ರು. ಆ ಎರಡೂ ವಿಡಿಯೋಗಳ ಪೈಕಿ ಹೆಚ್ಚು ಗಮನ ಸೆಳೆದಿದ್ದು Rahul Gandhi. Narendra Modi ವಿಡಿಯೋ ನಲವತ್ತ ನಾಲ್ಕು ಲಕ್ಷ ವೀಕ್ಷಣೆ ಪಡೆದರೆ Rahul Gandhi ಅವರ ವಿಡಿಯೋ ಹತ್ತತ್ರ ಎರಡು ಕೋಟಿ ವೀಕ್ಷಣೆ ಪಡೆದಿದೆ. ಅಂದ್ರೆ ಮೋದಿಯವರಿಗಿಂತ Rahul Gandhi ವಿಡಿಯೋ ಐದು ಪಟ್ಟು ಹೆಚ್ಚಿನ ವ್ಯೂಸ್ ಅನ್ನ ಪಡೆದಿದೆ. ಕೇವಲ ವೀಕ್ಷಣೆಯಲ್ಲಿ ಮಾತ್ರ ಅಲ್ಲ, ಹೆಚ್ಚು ಲೈಕ್ಸ್ ಪಡೆದಿರೋದು, ಹೆಚ್ಚು ಕಾಮೆಂಟ್ಸ್ ಬಂದಿರೋದು ಮತ್ತು ಹೆಚ್ಚು ಶೇರ್ ಆಗಿರೋದು ಕೂಡ Rahul Gandhi ವಿಡಿಯೋ. ಮೋದಿಯವರ ಪೋಸ್ಟ್ಗೆ ಮೂರು ಲಕ್ಷ ಲೈಕ್ಸ್ ಬಂದ್ರೆ ರಾಹುಲ್ ಗಾಂಧಿಗೆ ಹದಿನಾಲ್ಕು ಲಕ್ಷ ಲೈಕ್ಸ್ ಬಂದಿದೆ. ಅಂದ್ರೆ ಮೋದಿಯವರಿಗಿಂತ ನಾಲ್ಕು ಪಟ್ಟು ಹೆಚ್ಚು ಲೈಕ್ಸ್ ಅನ್ನ Rahul Gandhi ಪಡೆದಿದ್ದಾರೆ. ಮೋದಿಯವರ ಪೋಸ್ಟ್ಗೆ ಹದಿನಾಲ್ಕು ಸಾವಿರ ಕಮೆಂಟ್ ಬಂದಿದ್ದು, Rahul Gandhi ಅವರ ಪೋಸ್ಟ್ಗೆ ಮೂವತ್ತೇಳು ಸಾವಿರ ಕಮೆಂಟ್ಗಳು ಬಂದಿದೆ. ಇನ್ನು ಮೋದಿಯವರ ಪೋಸ್ಟ್ ಅನ್ನ ಸುಮಾರು ಹದಿನೈದು ಸಾವಿರ ಮಂದಿ ಹಂಚಿಕೊಂಡ್ರೆ Rahul Gandhi ಅವರ ಪೋಸ್ಟ್ ಅನ್ನ ನಲವತ್ತ ಮೂರು ಸಾವಿರಕ್ಕೂ ಅಧಿಕ ಮಂದಿ ಹಂಚಿಕೊಂಡಿದ್ದಾರೆ. ಅಲ್ಲಿಗೆ ನಿನ್ನೆಯ ಸ್ವಾತಂತ್ರ್ಯ ದಿನದ ಫೇಸ್ಬುಕ್ ಪೋಸ್ಟ್ಗೆ ಸಂಬಂಧಿಸಿ ಮೋದಿಯವರ ಮುಂದೆ Rahul Gandhi ಪರಾಕ್ರಮ ಮೆರೆದಿದ್ದಾರೆ.
ಅವರು ಫೇಸ್ಬುಕ್ನಲ್ಲಿ ಐದು ಕೋಟಿ ಫಾಲೋವರ್ಸ್ ಅನ್ನ ಹೊಂದಿದ್ದಾರೆ. ಆದರೆ ರಾಹುಲ್ ಗಾಂಧಿಗೆ ಎಂಬತ್ತೊಂದು ಲಕ್ಷ ಫಾಲೋವರ್ಸ್ ಇರೋದು. ಆದರೆ ರಾಹುಲ್ ಗಾಂಧಿಯವರ ಫೇಸ್ಬುಕ್ ರೀಚ್ ಮೋದಿ ಅವರಿಗೇನು ಕಮ್ಮಿ ಇಲ್ಲ. ನಿನ್ನೆ ಮೋದಿಯವರು ಸ್ವಾತಂತ್ರ್ಯದ ಶುಭ ಕೋರಿ ಹಾಕಿರುವ ಪೋಸ್ಟ್ಗೆ ಸರಿ ಸಮಾನಾಗಿ Rahul Gandhi ಶುಭ ಕೋರಿದ್ದ ಫೇಸ್ಬುಕ್ ಪೋಸ್ಟ್ ಕೂಡ ಇತ್ತು. ಹಾಗೆ ಇಬ್ಬರ ಯೂಟ್ಯೂಬ್ ಖಾತೆ ಕೂಡ ಇದೆ. ಅದರಲ್ಲಿ ಮೋದಿಯವರಿಗೆ ಎರಡು ಕೋಟಿ ಎಂಬತ್ತು ಲಕ್ಷಕ್ಕೂ ಅಧಿಕ ಚಂದಾದಾರರಿದ್ದಾರೆ. ರಾಹುಲ್ ಗಾಂಧಿಯ ಚಂದಾದಾರರ ಸಂಖ್ಯೆ ಒಂದು ಕೋಟಿಯನ್ನು ತಲುಪಿಲ್ಲ. ಆದರೆ ಯೂಟ್ಯೂಬ್ನಲ್ಲೂ Rahul Gandhi ಮೋದಿಯವರನ್ನ ಮೀರಿಸೋ ವೀಕ್ಷಣೆಯನ್ನು ಪಡಿತಾ ಇದ್ದಾರೆ. ಮೋದಿಯವರು ಸಾವಿರಗಳ ಲೆಕ್ಕದಲ್ಲಿ ವ್ಯೂಸ್ ಪಡಿತಾ ಇದ್ದಾರೆ. ರಾಹುಲ್ ಗಾಂಧಿಯವರು ಲಕ್ಷ ದಶಲಕ್ಷ ವ್ಯೂಸ್ ಅನ್ನ ಪಡಿತಿದ್ದಾರೆ. ಇದರಿಂದ ಗೊತ್ತಾಗೋದು ಏನಂದ್ರೆ, ಇತ್ತೀಚಿನ ದಿನಗಳಲ್ಲಿ ಮೋದಿಯವರ ಜನಪ್ರಿಯತೆ ಕುಸಿತಾ ಇದ್ದು ರಾಹುಲ್ ಗಾಂಧಿಯವರ ಜನಪ್ರಿಯತೆ ಹೆಚ್ಚಾಗ್ತಾ ಇದೆ. ಜನರು ಈಗ ರಾಹುಲ್ ಗಾಂಧಿ ಅವರನ್ನ ಇಷ್ಟಪಡೋದು ಸಾಮಾಜಿಕ ಮಾಧ್ಯಮಗಳಲ್ಲಿ ತಿಳಿದು ಬರ್ತಾ ಇದೆ. ಮೋದಿಯವರು ಸಾಮಾಜಿಕ ಖಾತೆಗಳಲ್ಲಿ ರಾಹುಲ್ ಗಾಂಧಿಗಿಂತ ಹೆಚ್ಚು ಫಾಲೋವರ್ಸ್ ಹೊಂದಿದ್ರು ಬಳಕೆದಾರರ ಪ್ರಕ್ರಿಯೆಗಳು ಹೆಚ್ಚಾಗಿ ರಾಹುಲ್ ಗಾಂಧಿಯ ಪರ ಆಗಿದೆ. ಸಂಸತ್ ಟಿವಿಯಲ್ಲೂ ಮೋದಿಗಿಂತ Rahul Gandhi ಭಾಷಣಗಳು ಹೆಚ್ಚು ವ್ಯೂಸ್ ಅನ್ನ ಪಡಿತಾ ಇದೆ. ಭಾರತ್ ಜೋಡೋ ಯಾತ್ರೆ ಜೊತೆಗೆ Rahul Gandhi ಹಲವು ಹೋರಾಟಗಳನ್ನ ಇತ್ತೀಚೆಗೆ ನಡೆಸಿಕೊಂಡು ಬರುತ್ತಿರುವುದರಿಂದ ಈ ರೀತಿಯಾದಂತಹ ಬದಲಾವಣೆಗಳಾಗಿದೆ. ಲೋಕಸಭಾ ವಿಪಕ್ಷ ನಾಯಕರಾಗಿ ಅವರ ಹಲವು ಭಾಷಣಗಳು ಗಮನ ಸೆಳೆದಿರುವ ಕಾರಣಕ್ಕೆ ಸೋಷಿಯಲ್ ಮೀಡಿಯಾಗಳಲ್ಲಿ ಈಗ Rahul Gandhi ಹವಾ ಎದ್ದಿದೆ. ರಾಹುಲ್ ಗಾಂಧಿಯ ನಿನ್ನೆಯ ಪೋಸ್ಟ್ ಕಂಡು BJP ಯವರಿಗೆ ಎಷ್ಟು ಹೊಟ್ಟೆ ಉರಿದಿದೆ ಅಂದ್ರೆ, ಅವರಿಂದು Rahul Gandhi ಕೆಂಪುಕೋಟೆಯ ಕಾರ್ಯಕ್ರಮಕ್ಕೆ ಗೈರಾಗಿದ್ದನ್ನ ವಿವಾದ ಮಾಡ್ತಾ ಇದ್ದಾರೆ. ಆದ್ರೆ ಕಳೆದ ಸಲ Rahul Gandhi ಕೆಂಪುಕೋಟೆಗೆ ಹೋಗಿದ್ದಾಗ ಅವರನ್ನ ಹಿಂಬದಿಯ ಸಾಲಿನಲ್ಲಿ ಕೂರಿಸಿ ಅಪಮಾನ ಮಾಡಲಾಗಿತ್ತು. ಈ ಸಲ Rahul Gandhi ಕೆಂಪುಕೋಟೆಗೆ ಹೋಗಿರ್ಲಿಲ್ಲ, ಬದಲಾಗಿ Congress ಕಚೇರಿ ಸೋಷಿಯಲ್ ಮೀಡಿಯಾಗಳಲ್ಲಿ ಕಮಾಲ್ ಮಾಡಿದ್ದಾರೆ. ರಾಹುಲ್ ಗಾಂಧಿಯ ಪೋಸ್ಟ್ ಕಮಾಲ್ ಮಾಡಿದ್ದು, ಮೋದಿಯವರ ಪೋಸ್ಟ್ ಢಮಾರ್ ಆಗಿದೆ. ನಿಮ್ಗೆ ಎರಡ್ ಸಾವಿರದ ಹದಿಮೂರರ ಸ್ವಾತಂತ್ರ್ಯ ದಿನ ನೆನಪಿದೆಯೋ ಗೊತ್ತಿಲ್ಲ. ಅಂದು ಗುಜರಾತ್ ಸಿಎಂ ಆಗಿದ್ದ ಮೋದಿಯವರು ಕೆಂಪುಕೋಟೆಯ ಮನಮೋಹನ್ ಸಿಂಗ್ ಅವರ ಧ್ವಜಾರೋಹಣವನ್ನ ಚಾಲೆಂಜ್ ಮಾಡಿದ್ರು. ಇಡೀ ದೇಶ ಗುಜರಾತ್ನ ಧ್ವಜಾರೋಹಣವನ್ನ ನೋಡ್ತಾ ಇದೆ ಎಂದಿದ್ರು. ಆ ಮೂಲಕ ತಾನು ಮುಂದಿನ ಪ್ರಧಾನಿ ಎಂದು ಬಿಂಬಿಸಿದ್ರು. ಬಳಿಕ ಮೋದಿ ಪ್ರಧಾನಿಯೂ ಆದ್ರು. ಹನ್ನೆರಡು ಸಲ ಕೆಂಪುಕೋಟೆಯಲ್ಲಿ ತಿರಂಗ ಹಾರಿಸಿದ್ರು. ಈಗ ಮೋದಿಯವರ ಕೆಂಪುಕೋಟೆಗೆ ರಾಹುಲ್ ಗಾಂಧಿಯವರ ಒಂದು ಫೇಸ್ಬುಕ್ ಪೋಸ್ಟ್ ಚಾಲೆಂಜ್ ಮಾಡ್ತಾ ಇದೆ. ನಮಸ್ಕಾರ.